ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಸ್ತೆ ಗುಂಡಿ ಸೌಂಡ್ ಮಾಡ್ತಾ ಇದೆ. Bengaluru ಇನ ರೋಡ್ ಗುಂಡಿಗಳಿಗೆ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಸ್ತೆ ಗುಂಡಿ ಸೌಂಡ್ ಮಾಡ್ತಾ ಇದೆ. Bengaluru ಇನ ರೋಡ್ ಗುಂಡಿಗಳಿಗೆ ಜನಾಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಸಿಎಂ ತಲೆ ಕೆಡಿಸಿದ Bengaluru ಇನ ಗಂಡಾಗುಂಡಿ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಡಕ್ ಕ್ಲಾಸ್ ತಗೊಂಡಿದ್ದಾರೆ. ಕೃಷ್ಣಾದಲ್ಲಿ ಸಿಎಂ ನೇತೃತ್ವದಲ್ಲಿ ನಿನ್ನೆ ಮೀಟಿಂಗ್ ನಡೀತು. ಜನರ ಕಷ್ಟ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ವಾ ಅಂತ ಪ್ರಶ್ನೆ ಕೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ತಿಂಗಳ ಒಳಗೆ ಗುಂಡಿ ಮುಚ್ಚದೇ ಇದ್ರೆ ಸಸ್ಪೆಂಡ್ ಮಾಡ್ಬಿಡ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಮುಲಾಜೆ ಇಲ್ಲ, ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ಸಸ್ಪೆಂಡ್ ಮಾಡ್ತೀವಿ ಅಂತ. ಸಸ್ಪೆಂಡ್ ಮಾಡಿದ್ರೆ ಮತ್ತೊಂದು ಏರಿಯಾದಲ್ಲಿ ಮತ್ತೊಂದು ಅದೇ ಕತೆಗಳನ್ನ ಮಾಡ್ತಾರೆ. ಅದನ್ನ ಬಿಟ್ಟು ನಿನ್ನೆ ಒಂದು ಮೀಟಿಂಗ್ ನಡೀತು. ಇದಕ್ಕಿಂತ ಮುಂಚೆ ಕೂಡ DCM DK Shivakumar ಅವರ ನೇತೃತ್ವದಲ್ಲಿ ಕೂಡ ರಿವ್ಯೂ ಸಭೆ ಅಂತ ನಡೆಸಿದ್ರು. ಅಂದ್ರೆ ಸ್ಥಿತಿಗತಿ ಹೇಗಿದೆ ಅಂತ ನಿನ್ನೆ ಕೃಷ್ಣ ನಿವಾಸ ಇಲ್ಲಿ ಕುಳಿತುಕೊಂಡು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಏನ್ ಮಾಡ್ತಾ ಇದ್ದೀರಾ, ಕಣ್ ಕಾಣಿಸೋದಿಲ್ವಾ ನಿಮ್ಗೆ? ಕಣ್ಣೇ ಕಾಣಿಸುತ್ತೆ, ಅವ್ರೇನು ಡ್ರೈವ್ ಮಾಡ್ಬೇಕಾಗತ್ತಾ? ಡ್ರೈವ್ ಮಾಡೋದು ಬೇರೆ, ಹಿಂದ್ಗಡೆ ACಯಲ್ಲಿ ಕೂತ್ಕೊಂಡು ಹೋಗೋದು ಬೇರೆ. ಆದ್ರೆ ಜನರ ಪರಿಸ್ಥಿತಿ, ಜನರ ಸಾಮಾನ್ಯರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮುಲಾಜಿಲ್ಲದೆ ಅಧಿಕಾರಿಗಳಿಗೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ವಾರ್ನ್ ಮಾಡಿದ್ದಾರೆ. ಸಂಬಂಧಪಟ್ಟಂತೆ ನಿನ್ನೆ ಕೂಡ DCM DK Shivakumar ಅವರು ಸ್ಟೇಟ್ಮೆಂಟ್ ಮಾಡಿದ್ರು, ಬಿಜೆಪಿ ನಾಯಕರು ರೋಡ್ ಬ್ಲಾಕ್ ಮಾಡ್ತೀವಿ ಅಂತ ಹೇಳಿದ್ದ ವಿಚಾರಕ್ಕೆ ಸುಮಾರು 7,000ಕ್ಕೂ ಅಧಿಕ ಪಾಟ್ ಹೋಲನ್ನ ಮುಚ್ಚಿದೀವಿ, ಇನ್ನು 5,000 ಪಾಟ್ ಹೋಲ್ ಇದೆ, ಅದನ್ನ ಕೂಡ ಮುಚ್ತೀವಿ ಅಂತ ಹೇಳಿದ್ದಾರೆ. ಬರೀ ಮುಚ್ಚೋದ್ರಲ್ಲೇ ಇದ್ದಾರೆ, ಮಳೆಗಾಲ ಮುಗ್ದೋಯ್ತು. ಇದೇ ಸಮಸ್ಯೆಯಲ್ಲಿ ದಿನನಿತ್ಯವೂ ಕೂಡ ಓಡಾಡಬೇಕಾಗಿರುವಂತಹ ಪರಿಸ್ಥಿತಿಯನ್ನ ಎದುರಿಸಿದ್ದೂ ಆಗಿದೆ. ಆದ್ರೆ ಸೂಕ್ತವಾದಂತಹ ಪರಿಹಾರವನ್ನ ಕೊಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ಕುಂಠಿತವಾಗ್ತಾ ಇದೆ. ಗುಂಡಿಗಳಿಂದಾಗಿ ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಆಲ್ರೆಡಿ ಬಂದಾಗಿದೆ. ತುರ್ತು ಕ್ರಮ ಯಾಕೆ ತೆಗೆದುಕೊಳ್ತಾ ಇಲ್ಲ ಅಂತ ಗರಂ ಆಗಿದ್ದಾರೆ. ಸಭೆಯಲ್ಲಿ ಆಕ್ರೋಶವನ್ನ ಹೊರಹಾಕಿರುವುದು CM Siddaramaiah. Engineers, chief engineers ಏನ್ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಗುಂಡಿ ಮುಚ್ಚಿ ಸಂಚಾರವನ್ನ ಮಾಡೋದಕ್ಕೆ ಯೋಗ್ಯ ರಸ್ತೆಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ ಕೇಸ್ ಗುಂಡಿ ಮುಚ್ಚದಿದ್ರೆ ಚೀಫ್ ಇಂಜಿನಿಯರ್ಸ್ಗಳೇ ಹೊಣೆ, ನೆನ್ಪಿಟ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಸಮನ್ವಯತೆಯಿಂದ ಕೆಲಸವನ್ನ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ GBA, BDA, ಜಲಮಂಡಳಿ ಆಫೀಸರ್ಸ್ಗೂ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇಂಜಿನಿಯರ್ಸ್ಗಳೆಲ್ಲ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದಿಂದ ಮೊದಲು ನೀವು ಹಣವನ್ನ ಬಿಡುಗಡೆ ಮಾಡಿದ್ದೀರಾ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವ್ ಹೇಳ್ತಾ ಇರೋದಲ್ಲ, ಬಿಜೆಪಿ ಸರ್ಕಾರವೂ ಕೂಡ ಟೀಕೆ ಟಿಪ್ಪಣಿಯನ್ನ ಹೊರಡಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇಲ್ಲ, ಸಮಾನತೆಯ ಅಥವಾ ಸಮನ್ವಯ ಕೊರತೆ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯೂ ಕೂಡ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ GBA ಹಾಗೆ ಅಂದ್ರೆ Greater Bengaluru Authority, Bengaluru Development Authority ಜೊತೆಗೆ ಜಲಮಂಡಲಿ ಆಫೀಸರ್ಸ್ಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಸಮನ್ವಯತೆಯಿಂದ ಕೆಲಸವನ್ನ ಮಾಡಬೇಕು, ಗುಂಡಿಯನ್ನ ಮುಚ್ಚಿ ಸಂಚಾರ ಯೋಗ್ಯ ರಸ್ತೆಯನ್ನ ಮಾಡಬೇಕು ಅಂತ ಗೈಡ್ಲೈನ್ಸ್ ಅನ್ನ ಕೊಟ್ಟಿದ್ದಾರೆ.
ಗ್ರೇಟರ್ Bengaluru ಅಥಾರಿಟಿ ಈ ವ್ಯಾಪ್ತಿಯಲ್ಲಿ 14,795 ರಸ್ತೆ ಗುಂಡಿ ಗುರುತು ಮಾಡಲಾಗಿದೆ. ಈಗಾಗಲೇ 6,749 ರಸ್ತೆ ಗುಂಡಿಗಳಿಗೆ ಮುಕ್ತಿ ಹಾಡಲಾಗಿದೆ. 8,046 ರಸ್ತೆ ಗುಂಡಿಗಳನ್ನು ಮುಚ್ಚ ಹಾಕೋದಕ್ಕೆ ಬಾಕಿ ಇದೆ. ಅಕ್ಟೋಬರ್ ಅಂತ್ಯಕ್ಕೆ ಗುಂಡಿ ಮುಚ್ಚೋದಕ್ಕೆ ಕಟ್ಟಾಜ್ಞೆ ಬಂದಿದೆ. ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸೆಪ್ಟೆಂಬರ್ ಆಯಿತು, ಅಕ್ಟೋಬರ್ ಅಂತ್ಯಕ್ಕೆ ಗುಂಡಿಯನ್ನ ಮುಚ್ಚಬೇಕು. ಖಂಡಿತವಾಗ್ಲೂ ನಾವು ಚಾಲೆಂಜ್ ಮಾಡ್ತೀವಿ, ಅದು ಕಂಪ್ಲೀಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ಮೊದಲ 2 ದಿನದ 3 ದಿನದ ಸಮಸ್ಯೆಗಳಲ್ಲ, ಎಷ್ಟೋ ವರ್ಷಗಳಿಂದಲೂ ಕೂಡ ಈ Bengaluru ಇನ ಸ್ಥಿತಿಗತಿ ಈಗಾಗೋಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಉದ್ಯಮಿಗಳು ಕೂಡ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ Bengaluru ನ್ನ ಕ್ಯಾಕರ್ಸುಗಿತಾ ಇದ್ದಾರೆ. ಯಾವ ರಸ್ತೆ ಮಾಡಿದ್ದೀರಾ, ಎಲ್ಲವನ್ನ ಕೂಡ ಬ್ರ್ಯಾಂಡ್ Bengaluru ಮಾಡ್ತೀವಿ ಅಂತ ಹೊರಟಿದ್ದೀರಾ, ಆದ್ರೆ ರಸ್ತೆಗಳಲ್ಲೇ ರಸ್ತೆ ಗುಂಡಿಗಳು, ಅದರಲ್ಲೂ ರಕ್ಕಸನ ರೀತಿಯಲ್ಲಿ ಬಾಯಿ ತೆರೆದು ಕುಳಿತುಕೊಂಡಿರ್ತವೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ ಆ ಆಟೋ ಮಕಾಡೆ ಬಿದ್ದಿದ್ದನ್ನ. ಇನ್ನು ಕೆಲವೊಂದಷ್ಟು ಡೇಟಾಗಳನ್ನ ಕೊಡ್ತಾರೆ, ಇಷ್ಟು ಬಾಕಿ ಇದೆ, ಅಷ್ಟು ಬಾಕಿ ಇದೆ, ಲೆಕ್ಕಕ್ಕೆ ಸಿಗದೇ ಇರುವಂತ ಗುಂಡಿಗಳು ಎಷ್ಟಿದೆಯೋ. ಇನ್ನು ಅಕ್ಟೋಬರ್ ಅಂತ್ಯಕ್ಕೆ ಗುಂಡಿ ಮುಚ್ಚಲೇಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ನಡೆದ ಮೀಟಿಂಗ್ನಲ್ಲಿ ಕಟ್ಟಾಜ್ಞೆಯನ್ನ ಹೊರಡಿಸಿದ್ದಾರೆ. ಅಧಿಕಾರಿಗಳು ಕೂಡ ಅದನ್ನು ಸ್ವೀಕರಿಸಿದ್ದಾರೆ. ಯಾವ ರೀತಿಯಲ್ಲಿ ಕಾರ್ಯವನ್ನ ಮಾಡ್ತಾರೆ, ಎಲ್ಲವನ್ನ ಕಂಪ್ಲೀಟ್ ಮಾಡ್ತಾರಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇರೋದು.